ಪಟ್ಟಿ ಮಾಡಿ ಇಲ್ಲಿ ಖುದ್ದು ತಹಸೀಲ್ದಾರರಿಗೆ ಕೊಡುವಂತದ್ದು.
ಮನೆಗೆ ಕೊಡ್ತಾರ ಹೋಗಿ ಹಿಂದ್ಗಡೆ ಹೋಗು.
ಹಾಗೆ ಎ ಸಿದು ಒಂದು ಕೊಡ್ರಪ್ಪ, ಕೊಡ್ಲೇನಾ?
ಅಡ್ಡ ಓ ಮಾರಿ ಅಡ್ಡ ಎಲ್ಲಿ ಹೋಗ್ಲಿ?
ಇವ್ರು ಎ ಸಿ ಕಡೆಯವರಾ? Please, thank you. So A C ಅವರಿಗೆ ಮತ್ತೆ ಡಿ ಸಿ ಅವ್ರಿಗೆ ಡಿ ಸಿ ಅವರಿಗೆ ನಾವು ವಾಟ್ಸ್ಆಪ್ ಮಾಡ್ತೀವಿ, ಎಲ್ಲ ಮಾಡ್ತಾ ಇದೀವಿ. ಈ ಸಂದರ್ಭದಲ್ಲಿ ಗ್ರಾಮಸ್ಥರಲ್ಲಿ ಕೇಳ್ಕೊಳ್ಳೋದೇನು ಅಂದ್ರೆ, ಜನರಲ್ಲಿ ನಿಮ್ಗೆ ಯಾವುದೇ ಸಮಸ್ಯೆ ಇರಲಿ ಕೆ ಆರ್ ಎಸ್ ಪಕ್ಷಕ್ಕೆ ಹತ್ರ ಬನ್ನಿ, ಲಂಚ ಕೊಡೋದಿಕ್ಕೆ ಹೋಗ್ಬೇಡಿ. ನಿಮ್ಮ ಕಾನೂನುಬದ್ಧ ಸೌಲಭ್ಯ, ನ್ಯಾಯಬದ್ಧ ಸೌಲಭ್ಯ ಏನಿದೆ ಅದನ್ನ ಲಂಚ ಇಲ್ಲದೆ ಮಾಡಿಸ್ಕೊಳ್ಳಿ. ಸರ್ಕಾರಿ ಅಧಿಕಾರಿಗಳು ಬಹಳ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಯಾವಾಗಲೂ ಎರಡು ತಿಂಗಳಿಂದನೋ ಮೂರು ತಿಂಗಳಿಂದನೋ ಆರು ತಿಂಗಳಿಂದನೋ ನೀವು ಗೌರ್ಮೆಂಟ್ ಆಫೀಸ್ಗೆ ಹೋದಾಗ ಅಲ್ಲಿ ಸರಿಯಾಗಿ ಗಮನಿಸಲಿಲ್ಲ, ನಮಗೆ ಕಾಳಜಿ ಮಾಡ್ಲಿಲ್ಲ, ನಮ್ ಕೆಲಸ ಮಾಡ್ಕೊಡ್ಲಿಲ್ಲ ಅಂದ್ರೆ ಅದು ಆವತ್ತಿಂದು. ಈಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬಂದ್ಮೇಲೆ ಬದಲಾಗಿದೆ ಅಂತ ಇಡೀ ಶಿಗ್ಗಾಂವ್ ಸವಣೂರು ಕ್ಷೇತ್ರಾದ್ಯಂತ ಜನ ಮಾತಾಡ್ತಿದ್ದಾರೆ. ನಿಮ್ಮ ಹಕ್ಕು, ನಿಮ್ಮ ಬಾಹ ರೊಕ್ಕ, ನಮ್ಮ ರೊಕ್ಕ ನಮ್ಮ ಹಕ್ಕು. ಏನ್ ಹೇಳಿ? ನಮ್ಮ ರೊಕ್ಕ ನಮ್ಮ ಹಕ್ಕು.
ನಮ್ಮ ಹಕ್ಕು.
ಸರ್ಕಾರಿ ಕೆಲಸ ಮಾಡ್ತಿರುವಂತ, ಸರ್ಕಾರದಿಂದ ಸಂಬಳ ಪಡೆಯುತ್ತಿರುವಂತಹ ಪ್ರತಿಯೊಬ್ಬರನ್ನು, ಪ್ರತಿಯೊಬ್ಬರು ಜನರ ಆಳುಗಳು, ಜನರ ಕೆಲಸಕ್ಕಾಗಿರುವಂತವ್ರು, ಅವ್ರಿಗೆ ಪಗಾರ ಕೊಡೋದೇ ನಾವು. ಹಾಗಾಗಿ ಸರ್ಕಾರಿ ಅಧಿಕಾರಿಗಳಿಂದ ಕೆಲಸ ಮಾಡಿಕೊಳ್ಳೋದು ಮಾಡಿಸ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಹಿಂಜರಿಕೆ ಬೇಡ ಅಂತ ಕೇಳ್ಕೊಳ್ತಾ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆ ಆರ್ ಎಸ್ ಪಾರ್ಟಿಗೆ, ಸವಣೂರಿನ ಮಹಾ ಜನತೆಗೆ ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇ ಇರಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಆರ್ ಎಸ್. ನಮಸ್ಕಾರ.
ರವಿಕೃಷ್ಣ ರೆಡ್ಡಿ ಅವರಿಗೆ.